ತಂಗಿ, ಚಾ ಕುಡ್ದಾತನೇ? ಆತ. ಎಂತ ಚಿಪ್ಸು? ಹಲಸಿನಕಾಯಿ ಚಿಪ್ಸು? ಹೌದು, ಇವತ್ತು ಬೆಳಗ್ಗೆ ಮಾಡಿದ್ಮೇಲೆ ಮಳೆ, ಜೋರು ಮಳೆ ಬಂತಲೆ. ಹೌದು, ಸಿಕ್ಕಾಪಟ್ಟೆ ಮಳೆ. ಹೌದೇ, ನಮ್ಮನೇಲಿ ಹುಲ್ಲೆಲ್ಲ ವಜ್ಜೆ ಇತ್ತು, ಎಂತ ಮಾಡ್ಲತ್ತು. ಹಾಂ, ನಿಮ್ಮ ಮನೇಲೂ ಹಂಗೆಯೋ? ಹೌದು. ನಾಳಂಗೆ ರಾಮನವಮಿ ಅಲೆ. ಹೌದು, ನಿಮ್ಮ ಮನೆ ಹತ್ರ ದೇವಸ್ಥಾನ ಇದ್ದು ಅಲ್ದ? ರಾಮನ ದೇವಸ್ಥಾನ ಇದ್ದು. ಹೌದು, ರಾಮ ಹುಟ್ಟಿದ ದಿವಸ ಅಲ್ಲ? ಹೌದು, ಯುಗಾದಿಯಾಗ. ಹೌದು, 8 ದಿನಕ್ಕೆ ಬಂತು. ಹೌದು ಹೌದು ಹೌದೇ. ನಿಮ್ಮ ಮನೇಲಿ ಹಂಗಾರೆ ದೇವಸ್ಥಾನ, ರಾಮನ ದೇವಸ್ಥಾನ ಇದ್ದದಕ್ಕೆ ಜೋರು ಹಂಗಾರೆ ಹಬ್ಬ. ನಮ್ಮ ಮನೇಲಿ ಈಶ್ವರ ದೇವಸ್ಥಾನ ಇದ್ದು ನಮ್ಮ ಮನೆ ಹತ್ರ, ಪೂಜೆ ಮಾಡ್ತೇವೆ. ಹೌದು ಹೌದು. ಸುಮಾರು ನಮೂನಿ ಆಗ ಹಂಗಾರೆ ಊಟ ಎಲ್ಲ ಇದ್ದು. ಹಾಂ ಹಾಂ, ಹಂಗಾರೆ ಬ್ಯಾಗ್ ತಯಾರು ಹಾಕೊಂಡು ಹೋದ್ರೆ ಆಯ್ತು ನಿನಗೆ. ಹೌದಾ? ಹೌದು, ಬೆಳಗ್ಗೆನೇ ಮಳೆ ಇವತ್ತು. ಹೌದು. ಹೌದೇ, ಕೈ ಕಾಲಡಿಗೆಲ್ಲ ನೋವು. ಅದೆಂತ B12 ಕಮ್ಮಿ ಆದರೆ ಹಂಗೆ ಆಗ್ತಡಪ್ಪ. ಅದಕ್ಕೆ ನಾವು ಮನೆ ಮದ್ದು ಹಲಸಿನ ಕಂದೆ ಒಣಸಿ ಹಿಟ್ಟು ಮಾಡಿಟ್ಕೊಳ್ಳವಡ. ಅದ್ರ ಹಿಟ್ಟು ಸ್ವಲ್ಪ ಸ್ವಲ್ಪ ರೊಟ್ಟಿಲ್ಲ ಹಾಕ್ಕೊಂಡು ರೊಟ್ಟಿ ಗಿಟ್ಟಿ ಕಲ್ಸ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ನವಡ. ಕಡೆಗೆ ಮೊಸರಿನಲ್ಲಿ ನೀರು ಬತ್ತಲೆ, ಹಣಿ ಹಂಗೆ ಒಂದು ತೆಳುವುದಕ್ಕೆ ಬಾಡದ ನೀರು ಬಂದಂಗೆ ಆಗ್ತಲೆ. ಅದರೂ ಕುಡಿಯಬೇಡ, ಅದರಲ್ಲೂ ಇರ್ತಡಪ್ಪ ಪ್ರೋಟೀನ ಎಂತ ಹೇಳುತ್ತವ ನೋಡು. ಹೌದೇ, ತಾಗ್ತಿಲ್ಲ ಅದು ಗುಳಿಗೆನೂ ತಿಂಬುದೇ. ಆದ್ರೆ ನಾವು ಮಾಡ್ಕೆ ತಿಪ್ಪೋದು ಮನೇಲಿದ್ದದ್ದು ಅದು. ಹೌದು, ಹಲಸಿನ ಕಂದೆ ಚಲೋ ಬಡ, ರಾಶಿ ಚಲೋ ಬಡ, ಅದರಲ್ಲಿ ರಾಶಿ ದೊಳಿತಡ. ಹೌದೇ ಹೌದೇ, ಅನ್ಕಲ್ಲಿ ಎಲ್ಲಿ ಬಪ್ಪಲಾಗ್ತೋಳು. ದನ ಇದ್ದ ಬೆಳಗ್ಗೆ ಹಾಲು ಕೊಡಲು ಹೋಗವಲೆ. ಹಾಲು ಕೊಡಲೋದಾಗ ಮನೇಲಿ ಇಪ್ಪಬೇಕಾತಲೆ ಅಬ್ಬವ. ಅದಕ್ಕೆ ಎಲ್ಲಿ ಹೋಗ್ಲೇ ಆಗ್ತಿಲ್ಲ ನೋಡಿ ನನಗೆ ಪುರ್ಸೊತ್ತು. ಮನೇಲಾರು ಒಬ್ಬ ಮನುಷ್ಯ ಇದ್ದವಳಾದ್ರೆ ಮಾತ್ರ ಇದಾಗ್ತಲೆ. ಹಾಳಾಗೋ ಬತ್ತು, ಸ್ವಲ್ಪ ತಾಡ್ತು ಬತ್ತು. ಹೌದು.
ಅಡ್ಡಿಲ್ಲ ಹಂಗಾರೆ. ಹಬ್ಬ ಮಾಡ್ಕೊಂಡು ಫೋನು ಮಾಡು. ಅಡ್ಡಿಲ್ಲ. ರಾಮ ರಾಮ ಸೀತಾರಾಮ ಹರಿಪುರುಷೋತ್ತಮ ರಾಘವ ರಾಮ. ರಾಮ ರಾಮ ಸೀತಾರಾಮ ಹರಿಪುರುಷೋತ್ತಮ ರಾಘವ ರಾಮ.